ನಮಸ್ಕಾರ ವೀಕ್ಷಕರೇ ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ ಎಲ್ಲ ವಿಷಯ ಪ್ರಚಾರ ಮಾಡಬೇಕು ಇದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅದು ಸ್ವಯಂಭೂ ದೇವಸ್ಥಾನ ಅಲ್ಲಿ ಅದು ಸುಮಾರು ಹದಿಮೂರನೇ ಶತಮಾನದಲ್ಲಿ ಬಲ್ಲಾಳರ ಕಾಲದಲ್ಲಿ ಅದು ಬೆಂಗಳೂರು ಅದಕ್ಕೂ ನಿಕಟ ಸಂಬಂಧ ಇದೆ ಮೊದಲನೇ ಕೆಂಪೇಗೌಡ ಬೆಂಗಳೂರಿನ ನಿರ್ಮಾಣ ಮಾಡ ಆ ನಿರ್ಮಾಣ ಸಾವಿರದ ಹದಿನಾರನೇ ಶತಮಾನದಲ್ಲಿ ಇಲ್ಲಿ ಇಲ್ಲಿ ಶುರುವಾಗುತ್ತೆ ಅವರ ವಂಶದ ಆಳು ಅದು ಕೊನೆ ಆಗೋದು ಸಾಮಾನ್ಯ ಕೊನೆ ಇದಾಗುತ್ತೆ ಆಮೇಲೆ ಮೈಸೂರು ಮಹಾರಾಜರುಗಳು ಅವನ್ನ ಕಿಕ್ ಹೊರಪಡ್ತಾರೆ ಆಮೇಲೆ ಇದೊಂದು ಹಿಸ್ಟಾರಿಕಲ್ ಪೌರಾಣಿಕ ಇದು ಏನೂ ಕೊಡೋದ್ರೆ ಲಕ್ಷ್ಮೀನ ಸ್ವಾಮಿಗೆ ಯೂಶ್ವಲಿ ಚತುರ್ಭುಜ ಅಷ್ಟಭುಜ ಷೋಡಶ ಭುಜೂ ಇದೆ ನರಸಿಂಹನ ಅವತಾರ ರುದ್ರ ಅವತಾರ ಉಗ್ರ ಅವತಾರ ನವ ಅವತಾರಗಳನ್ನು ನಾವು ಬೇರೆ ಬೇರೆ ಇದೆ ಆದರೆ ಈ ಶಂಕರಾಚಾರ್ಯರ ಪರಂಪರೆಯಲ್ಲಾಗಲಿ ಅಥವಾ ಮಾಧ್ವರ ಪರಂಪರೆ ಅಥವಾ ರಾಮನಜಾಚಾರ್ಯರ ಪರಂಪರೆ ಇಲ್ಲಾಗ್ಲಿ ಎಲ್ಲೂ ಹದಿನೆಂಟು ಕೈಗಳ ನಸಮ ಅಷ್ಟ ದಶ ಭುಜನ್ನ ಮಾಡಿಲ್ಲ ಇದು ಅದು ದೇವ ಪ್ರೇರಣೆ ಆಗಿದೆ ನಮ್ಮ ಇದಕ್ಕೆ ಆಗಿದ್ದಕ್ಕೆ ಅದನ್ನ ನಮ್ಮ ಟ್ರಸ್ಟ್ ಪರವಾಗಿ ಇದನ್ನ ಮಾಡಿ ಅವ್ರಿಗೆ ಸಮರ್ಪಿಸ್ತಾ ಇದ್ದಾರೆ ಇದೊಂದು ವಿಶೇಷ ಇದು ನಮಗನಿಸ್ತು ನನ್ನ ಅನಿಸಿಕೆ ಸಂಭವವಾಗಿ ಯುಗಿ ಧರ್ಮ ಎಲ್ಲಾನು ಹೊಸನ ಆದಾಗೆಲ್ಲಾನು ದೇವರು ಯಾವುದೋ ರೀತಿಲಿ ಬರ್ತಾರೆ ಅವನು ವಾಸುದೇವ ಎಲ್ಲದರಲ್ಲೂ ಇರ್ತಾನೆ ಗಿಡದ ರೂಪದಲ್ಲಿ ಬರ್ಬೋದು ಮಣ್ಣಿನ ರೂಪದಲ್ಲಿ ಬರ್ಬೋದು ಶಿಲೆ ರೂಪದಲ್ಲಿ ಬರ್ಬೋದು ಮನುಷ್ಯನ ರೂಪದಲ್ಲಿ ಬರ್ಬೋದು ಯಾವ ರೂಪದಲ್ಲಿ ಪ್ರಧಾನವಾಗಿ ನಾವು ಅರ್ಚನೆ ಮಾಡೋದ್ರಿಂದ ಪ್ರಧಾನವಾಗಿ ಇಂದು ಈ ದೇವಸ್ಥಾನಕ್ಕೆ ಒಂದು ಪುಣ್ಯಕ್ಷೇತ್ರವಾಗಿ ಅಲ್ಲಿ ಶಕ್ತಿ ಕೇಂದ್ರವಾಗಿ ಬರ್ತಾರೆ ನನಗೆ ಅನಿಸುತ್ತೆ ಅಯೋಧ್ಯೆಗೆ ಎಷ್ಟೋ ಸಾವಿರ ವರ್ಷಗಳಾದಮೇಲೆ ರಾಮ ಒಪ್ಪಸ್ವತ ಅದೇ ಥರ ನರಸಿಂಹನ ಪೂರ್ಣಾವತಾರದಲ್ಲಿ ಸಾವನುರ್ಗಲ್ಲಿ ತಂದು ನೆಲೆಸ್ತಾ ಇದ್ದಾರೆ ಅಂತ ನಮ್ಮ ಅನಿಸಿಕೆ ಇದು ಎಲ್ಲರೂ ಪ್ರಚಾರ ಆಗಲಿ ನರಸಿಂಹನ ಆಶೀರ್ವಾದ ನಮಗೆಲ್ಲ ಇರಲಿ ಅವನು ನಮಗೆಲ್ಲ ಪ್ರೇರಣೆ ಇದ್ದು ನಮ್ಮ ಹಿಂದೂ ದೇಶದ ಹಿಂದೂ ಸಂಸ್ಕೃತಿಯ ಹಿಂದೂ ಧರ್ಮದ ಸಂಸ್ಥಾಪನೆಯನ್ನು ಮಾಡಲಿ ಅಂತ ನಾನು ನಿಮ್ಮನ್ನೆಲ್ಲ ಕೇಳ್ಕೊಡ್ತೀನಿ ಪರವಾಗಿ ನಿಮ್ಮ ಪ್ರಕಾರು ಹಸ್ತ ನರಸಿಂಹಸ್ವಾಮಿ ವಿಗ್ರಹ ವಿಗ್ರಹ ಅಂದ್ರೆ ಕವಚ ನವ ನವ ನರಸಿಂಹ ಕವಚ ಅಂತ ಅದನ್ನ ಈ ಕುಟುಂಬ ಮಾಡ್ತಾ ಇರೋದು ಬಹುಶಃ ಅದು ಅಹ್ ಒಂದು ಹತ್ತಾರು ಜನ ಸೇವನೆ ಮಾಡಕ್ಕಾಗ್ತಾ ಇರಲಿಲ್ಲ ಇವರಿಗೆ ಮನೇಲಿ ಅವ್ರಿಗೋಸ್ಕರ ಅದನ್ನ ಆ ಪ್ರದೇಶನ ಆಗುವ